Hi friends, welcome back to my channel. ನಾನು Rani Naganna. ಇವತ್ತು ವಾಟರ್ ಕ್ಯಾಬೇಜ್ ಅಥವಾ ಅಂತರಗಂಗೆ ಅಂತ ಈ ಗಿಡವನ್ನು ಕರೀತಾರೆ. ಇದರ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಅಂತರಗಂಗೆ ಎಲ್ಲರಿಗೂ ಸಾಮಾನ್ಯವಾಗಿ ನಮ್ಮ ಮನೆಗೆ ಬಂದು ನೋಡೋವಂಥವ್ರಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಒಳ್ಳೆ ಗ್ರೀನ್ ಕಲರ್ ಗುಲಾಬಿ ಹೂ ಥರ ಇದೆ. ಎಲ್ಲರನ್ನ ಗಮನ ಸೆಳೆಯುತ್ತೆ ಈ ಹೂವು. ನಮ್ಮ ಮನೆಗೆ ಯಾರೇ ಬಂದು ನೋಡಿದ್ರು ತುಂಬ ಇಷ್ಟಪಟ್ಟು ಇದು ಎಲ್ಲಿಂದ ತಂದ್ರಿ ಅಂತೆಲ್ಲ ಎಲ್ಲರೂ ಕೇಳ್ತಾರೆ. ಹಾಗಾಗಿ ಇದು ಎಲ್ಲಿ ಸಿಗುತ್ತೆ ಮತ್ತು ಇದು ಇದನ್ನು ಬೆಳೆಯುವ ರೀತಿ ಹೇಗೆ ಅಂತ ನೋಡೋಣ. ಎಷ್ಟು ಪುಟ್ಟ ಪುಟ್ಟ ಹೂಗಳು ಸಿಗುತ್ತೆ ನೋಡಿ, ಹೇಗೆ ಅಂಟ್ಕೊಂಡು ಅಂಟ್ಕೊಂಡು ಬೆಳೆಯುತ್ತೆ ಈ ಗಿಡ. ಇದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಗಿಡವನ್ನು ನಾನು ಈ ಈ ಫುಲ್ಲು ಈ ಪಾಟ್ ಅಲ್ಲಿರೋ ಇಷ್ಟು ಗಿಡವನ್ನು ನಾನು ಕಂಪ್ಲೀಟ್ ಬಿಸಿಲಲ್ಲೇ ಇಟ್ಟಿದ್ದೀನಿ. ಮಾರ್ಚ್, ಏಪ್ರಿಲ್ ಯಾವುದೇ ತಿಂಗಳು ಬಂದರೂ ಇದನ್ನು ಜಾಗವನ್ನು ನಾನು ಚೇಂಜ್ ಮಾಡಲ್ಲ, ಈ ಇದೇ ಪಾಟಲ್ಲಿ ಬೆಳೆಸ್ತೇನೆ. ಹಾಗೆಯೇ ಈ ಪಾಟಲ್ಲಿರೋವಂಥದ್ದು ಫುಲ್ಲು ನೆರಳಲ್ಲೇ ಇದೆ, ಅಂದರೆ ಜನ್ಶೀಟ್ ಒಳಗಡೆ ಇಟ್ಟಿದ್ದೀನಿ, ಮನೆಯಲ್ಲಿ ಇಟ್ಟಿದ್ದೀನಿ ಇದನ್ನು. ಹಾಗಾಗಿ ಇದು ಜನ್ಶೀಟ್ ಒಳಗಡೆ ಬೆಳೆಯುತ್ತೆ. ಯಾಕೆ ಎರಡನ್ನೂ ತೋರಿಸ್ತೀನಿ ಅಂದರೆ, ಇದು ಬಂದು ನೆರಳಲ್ಲಿ ಬೆಳೆದಿರೋದ್ರಿಂದ ನೋಡಿ ಅಗಲ ಅಗಲ ಇದೆ ಎಲೆಗಳು, ಆದರೆ ಸ್ಪಾಂಜ್ ರೀತಿ ಇದೆ ಎಲೆ. ಎಲೆಯ ಬಾಯಿ ನೋಡೋದಕ್ಕೆ ತುಂಬ ಸ್ಪಾಂಜಿ ಸ್ಪಾಂಜಿ ಆಗಿದೆ. ಬಟ್ ಆ ನೆರಳಲ್ಲಿರೋದ್ರಿಂದ ಈ ಥರ ಅಗಲ ಆಗೋಗುತ್ತೆ. ಅದೇ ಇದು ನೋಡಿ ಬಿಸಿಲಲ್ಲಿರೋದ್ರಿಂದ ತುಂಬ ಸ್ಟ್ರಾಂಗ್ ಅನಿಸುತ್ತೆ ಮುಟ್ಟುವಾಗ. ಸಾಫ್ಟ್, ಅದು ಸಾಫ್ಟ್ ಅನಿಸಿದ್ರೆ ಇದು ಸ್ಟ್ರಾಂಗ್ ಅನಿಸುತ್ತೆ. ಆದರೆ ತುಂಬ ಗುಲಾಬಿ ಹೂ ಥರ ಏನು ಶೇಪ್ ಇರಬೇಕು ಆ ಶೇಪ್ ಅಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಒಂದು ಪ್ರಾಬ್ಲಮ್ ಏನಂದರೆ ನೋಡಿ, ಈ ಥರ ಎಲೆಗಳು ಬಿಸಿಲಲ್ಲಿಟ್ಟರೆ ಹಳದಿ ಆಗಿಬಿಡುತ್ತೆ. ಆದ್ದರಿಂದ ನಮಗೆ ಅಯ್ಯೋ ಗಿಡ ಒಣಗೋಗುತ್ತೇನೋ ಅನ್ನೋ ಥರ ಅನಿಸಿದ್ರು ಈ ಯೆಲ್ಲೋ ಕಲರ್ ಒಂದು ಲೇಯರ್ ಹಿಂಗಿದ್ರೂ ಡಬಲ್ ಕಲರ್ ಥರ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಎರಡನ್ನೂ ಬಿಸಿಲಲ್ಲಿ ಒಂದು ಸ್ವಲ್ಪ, ನೆರಳಲ್ಲಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಹಾಗೆ ಈ ಗಿಡವನ್ನು ನೀವೇನು ತುಂಬ ಗಿಡ ತಂದು ಬೆಳೆಸಬೇಕು, ಆ ಥರದ ಹೆಚ್ಚು ಹೆಚ್ಚು ಗಿಡ ಬೇಕು ಅಂತಿಲ್ಲ. ಈ ಥರ ಒಂದೇ ಒಂದು ಗಿಡ ತಂದರೆ ಸಾಕು. ನೋಡಿ ಎಷ್ಟು ಪುಟ್ಟ ಗಿಡ ಇದೆ ಅಲ್ವಾ. ಈ ಥರ ಒಂದು ಗಿಡ ತೊಗೊಂಡು ಬಂದ್ರೇ ನೀವು ಇದು ಬಹಳ ಬೇಗ ನೀವು ಯಾವ ಬೌಲಲ್ಲಿ ಹಾಕ್ತೀರಾ ಆ ಬೌಲ್ಗಳಲ್ಲಿ ಇದು ಈ ಥರ ನೋಡಿ, ಈ ಥರ ಜೊತೆ ಜೊತೆಯಾಗಿ ಬೇಗ ಇಡೀ ಬೌಲ್ ಫುಲ್ಲು ಕವರ್ ಆಗುತ್ತೆ. ನೋಡಿ ಎಷ್ಟೊಂದು ಸಣ್ಣ ಸಣ್ಣ ಗಿಡಗಳು ಒಂದೇ ಇದರಲ್ಲಿ ಜಾಯ್ನ್ ಆಗಿದೆ ನೋಡಿ, ಈ ಥರ ಜಾಯ್ನ್ ಆಗುತ್ತೆ. ಇದು ಆಟೋಮೆಟಿಕ್ಕಾಗಿ ಏನು ನಾವೇ ಬಿಡಿಸಿ ಬಿಡಿಸಿ ಹಾಕಿ ಬೆಳೆಸಬೇಕು ಅಂತೇನಿಲ್ಲ, ಅದರದ್ದೇ ಒಂದು ಟೈಮ್ ಅಂತ ಇರುತ್ತೆ. ಆ ಟೈಮ್ ಬಂದಾಗ ಈ ಗಿಡ ಆಟೋಮೆಟಿಕ್ಕಾಗಿ ತನಗೆ ತಾನೇ ಬೇರ್ ಬೇರ್ಪಡ ಪಡಿಸ್ಕೊಳ್ಳುತ್ತೆ.
ಈ ಗಿಡವನ್ನು ನಾವು ಈ ಗಿಡವನ್ನು ನಾವು ಯಾವ ಪಾಟಲ್ಲಿ ಬೆಳಿತೀವಿ ಆ ಪಾಟಲ್ಲಿ ಯಾವುದೇ ರೀತಿ ಪಾಚಿ ಕೂಡ ಕಟ್ಟಲ್ಲ. ಈ ಗಿಡದ್ದು ಅದೊಂದು ಸ್ವಭಾವ, ಪಾಚಿ ಕಟ್ಟಲ್ಲ ಈ ಗಿಡ. ಹಾಗಾಗಿ ಯಾವ ಥರ ಬೌಲಿಗೆ ಬೇಕಾದ್ರೂ ನಾವು ಈ ಗಿಡವನ್ನು ಆರಾಮಾಗಿ ಹಾಕ್ಬೋದು. ಈ ಗಿಡವನ್ನು, ಈ ಹೂಲು ಇದನ್ನು ಹೂ ಫ್ಲವರ್ನ ಅಂತರಗಂಗೆಯನ್ನು ಹಸುಗಳಿಗೆ ಮೇವಾಗಿ ಕೂಡ ಬಳಸ್ತಾರೆ. ಹಾಗೆ ಇದರಲ್ಲಿ ಮೆಡಿಸನಲ್ ವ್ಯಾಲ್ಯೂಸ್ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಈ ಗಿಡದ ಎಲೆಗಳನ್ನು ಒಣಗಿಸಿ ಸುಟ್ಟುಬಿಟ್ಟು ಬೂದಿ ಮಾಡಿ ಆ ಬೂದಿಯನ್ನು ಕೊಬ್ಬರಿ ಎಣ್ಣೆ ಜೊತೆ ಸ್ಕಿನ್ ಪ್ರಾಬ್ಲಮ್ ಇದ್ದಂಥ ಕಡೆ ಅಪ್ಲೈ ಮಾಡಿದ್ರೆ ಸ್ಕಿನ್ ರೋಗ ಕೂಡ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ತುಂಬ ಕೂಡ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಇದ್ರದ್ದು ಮೆಡಿಸನಲ್ ವ್ಯಾಲ್ಯೂಸು, ತುಂಬ ಮೆಡಿಸನಲ್ ವ್ಯಾಲ್ಯೂಸ್ ಇದೆ ಈ ಈ ಗಿಡದಲ್ಲಿ ಅಂತ ಹೇಳ್ತಾರೆ. ನಮ್ಮೂರಿನ ಈ ಗಿಡ ಎಲ್ಲಿ ಸಿಗುತ್ತೆ ಅಂತ ಎಲ್ಲರ ಪ್ರಶ್ನೆ. ಈ ಗಿಡ ನಮ್ಮೂರಿನ ಅಕ್ಕಪಕ್ಕದ ಹೊಳೆ ಕೆರೆಗಳಲ್ಲಿ ಸಿಗುತ್ತೆ. ಸಾಮಾನ್ಯ ಇದು ನಿಂತ ನೀರುಗಳಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಈ ಗಿಡಗಳನ್ನು ಯಾವುದೇ ರೀತಿ ನೀರಿನಲ್ಲಿ ಬೆಳೆಯುವಂತಹ ಗಿಡಗಳ ಜೊತೆ ಬೆಳೆಸ್ಬೋದು. ಲೋಟಸ್ ಜೊತೆಯೂ ಕೂಡ ಬೆಳೆಸ್ಬೋದು, ವಾಟರ್ ಲಿಲ್ಲಿ ಜೊತೆ ಬೆಳೆಸ್ಬೋದು, ಬ್ಯಾಂಬೂ ಟ್ರೀ ಜೊತೆ ಬೆಳೆಸ್ಬೋದು. ಹೀಗೆ ಎಲ್ಲ ಗಿಡಗಳ ಜೊತೆ ಇದು ಹೊಂದ್ಕೊಂಡು ಬೆಳೆಯುತ್ತೆ. ನಮ್ಮೂರ ಅಕ್ಕಪಕ್ಕದಲ್ಲಿ ಇರುವಂತಹ ಹೊಳೆ ಕೆರೆಗಳಲ್ಲೂ ಕೂಡ ಈ ಗಿಡ ಇದೆ. ನಾನು ಮೊನ್ನೆ ಆ ಕೆರೆಗಳಿಂದನೇ ಈ ಹೂ ಇದನ್ನು ತರಿಸಿರೋದು. ನೋಡಿ, ಕೆರೆಗಳಲ್ಲಾದರೆ ಇಷ್ಟು ದೊಡ್ಡ ದೊಡ್ಡದು ಬರುತ್ತೆ, ಶೇಪ್ಸ್ ಚೆನ್ನಾಗಿರಲ್ಲ. ಬಟ್ ಇವನ್ನ ನಾವು ನಮ್ಮ ಮನೆಗೆ ತಂದ ಮೇಲೆ ತುಂಬ ಒಳ್ಳೆ ಶೇಪಲ್ಲಿ ಬೆಳೆಸ್ಕೋಬೋದು. ಇವೆಲ್ಲ ನಾನು ನಮ್ಮೂರಿನ ಅಕ್ಕಪಕ್ಕ ಕೆರೆಗಳಿಂದ ತರಿಸಿರೋವಂಥದ್ದು. ಈಗ ಮಳೆಗಾಲ ಅಲ್ವಾ, ಸಿಗುತ್ತೆ ಎಲ್ಲ ಕಡೆಯೂ. ನೋಡಿ, ಈಗ ನಮ್ಮೂರ ಅಕ್ಕಪಕ್ಕದ ಕೆರೆಗಳಲ್ಲೂ ಇದೆ. ನಮ್ಮ ಮನೇಲಿ ನೋಡಿ ಇಷ್ಟ ಆಗಿರೋರು ಹೋಗಿ ತೊಗೊಂಡು ಬನ್ನಿ, ಚೆನ್ನಾಗಿದೆ. ನೋಡಿ ಎಷ್ಟು ದೊಡ್ಡ ಬೇರಿದೆ ನೋಡಿ ಈ ಗಿಡದ್ದು. ಇಂದರೆ ಈ ಗಿಡ ಹೀಗೇನೆ ತುಂಬ ದೊಡ್ಡ ಬೇರನ್ನು ಇರುತ್ತೆ. ಆದರೂ ಏನು ದೊಡ್ಡ ಪಾಟ್ ಕೊಡಬೇಕಂತೇನಿಲ್ಲ ಈ ಗಿಡಕ್ಕೆ. ಆರು ಇಂಚು ಡೀಪ್ ಪಾಟ್ ಕೊಟ್ಟರೆ ಸಾಕು, ಚೆನ್ನಾಗಿ ಬೆಳೆಯುತ್ತೆ. ನಮ್ಮನೆ ಪಾಟು ಕೂಡ ಅಷ್ಟೇ, ಒಂದು ಆರು ಇಂಚು ಇದೆ. ಮೇಲ್ಗಡೆ ಅಗಲ ಇದೆ, ಕೆಳಗಡೆ ಮಾತ್ರ ಈ ಥರ ಡೀಪ್ ಇದೆ. ನೀವು ಎಲ್ಲಿಂದ ಯಾವ ಕೆರೆ ಹೊಳೆಯಿಂದ ಈ ಗಿಡನ ತರ್ತೀರಾ, ತರಕ್ಕೆ ಹೋದಂಥವ್ರು ತಂದಂಥವ್ರು ಅಲ್ಲಿಂದನೇ ಒಂದು ಅರ್ಧ ಲೀಟ್ರು ಒಂದು ಲೀಟ್ರ್ ನೀರು ತಂದುಬಿಟ್ಟು ನೀವು ಯಾವ ಬೌಲಲ್ಲಿ ಹಾಕ್ತೀರಾ ಆ ಬೌಲಿಗೆ ಹಾಕಿದ್ರೆ ಗಿಡ ಯಾವುದೇ ಕಾರಣಕ್ಕೂ ಸಾಯಲ್ಲ. ನನ್ನ ಅನುಭವ. ಯಾಕೆಂದರೆ ನಾವು ಅಲ್ಲಿಂದನೇ ನೀರು ತಂದರೆ ಅದಕ್ಕೆ ಏನು ನೀರು ಬೇಕು ಅದ್ರಲ್ಲಿ ಸರ್ವೈವ್ ಆಗೋದನ್ನ ಅದು ಕಲ್ತ್ಕೊಳ್ಳುತ್ತೆ.
ನಮ್ಮ ಮನೆ ನೀರಿಗೆ ಸೆಟ್ ಆಗಲ್ವಾ ಅಂತ ಕೇಳಬೇಡಿ, ಸೆಟ್ ಆಗುತ್ತೆ. ಬಟ್ ಒಂದು ಸತ್ತು ಸತ್ತು ಆಮೇಲೆ ಸೆಟ್ಟಾಗುತ್ತೆ, ಸಾಯೋದು ಜಾಸ್ತಿ ಇರುತ್ತೆ, ಬದುಕೋದು ಕಡಿಮೆ ಇರುತ್ತೆ. ಬಟ್ ಅಲ್ಲಿಂದಲೇ ನಾನು ನೀರು ತಂದು ಬೆಳೆಸಿದಾಗ ಸತ್ತಂಥದ್ದು ಕಡಿಮೆ, ಚೆನ್ನಾಗಿ ಎಲ್ಲವೂ ಬದುಕಿತ್ತು. ಹಾಗಾಗಿ ನೀವು ಯಾರಾದ್ರು ಈ ಗಿಡ ಸಿಕ್ಕಿದಾಗ ಒಂದು ಬಾಟಲ್ನಲ್ಲಿ ಒಂದು ಅರ್ಧ ಬಾಟ್ಲ್ ನೀರು ತಂದು ಹಾಕಿಬಿಟ್ಟು ಈ ಥರ ರೀಪಾಟ್ ಮಾಡ್ಕೊಳ್ಳಿ, ಆಗ ಚೆನ್ನಾಗಿ ಸರ್ವೈವ್ ಆಗುತ್ತೆ ಗಿಡ. ಗಿಡನ ರೀಪಾಟ್ ಮಾಡೋದ್ರ ಬಗ್ಗೆ ಹೇಳಬೇಕಾದ್ರೆ, ಈ ಗಿಡಕ್ಕೆ ರೀಪಾಟ್ ಮಾಡಬೇಕಾದ್ರೆ ತುಂಬ ಮಣ್ಣನ್ನು ಹಾಕೋ ಅಗತ್ಯ ಇಲ್ಲ. ಈ ರೀತಿ ಒಂದು ಅರ್ಧ ಇಡಿಯಷ್ಟು ಮಣ್ಣನ್ನು ಹಾಕಿ ರೀಪಾ ರೀಪಾಟ್ ಅಂತೇನು ಇರೋ ಗಿಡಗಳನ್ನ ನೀರು ತುಂಬಿಸಿ ಒಂದು ಸ್ವಲ್ಪ ಒಂದು ಇಡೀ ಮಣ್ಣು ಹಾಕಿ ಇರೋ ಅಂಥ ಈ ಅಂತರಗಂಗೆ ಗಿಡವನ್ನು ತೆಗೆದು ಹೀಗಿಟ್ಟರೆ ಇದೇ ರೀಪಾಟ್ ಆಯಿತು. ಇಲ್ಲಿ ನೀರು ತುಂಬ ಗಲೀಜಾಗಿ ಕಾಣಿಸ್ತಾ ಇದೆ ಮಣ್ಣು ಹಾಕಿರೋದ್ರಿಂದ, ಆದರೆ ಈ ಗಿಡ ಈ ಥರ ಎಲ್ಲ ಗಲೀಜೆಲ್ಲ ಮಾಡ್ಕೊಳ್ಳಲ್ಲ ನೋಡಿ, ಅಷ್ಟು ಬೇಗ ನೀರನ್ನು ಕ್ಲೀನ್ ಮಾಡ್ಕೊಳ್ತಾ ಇದೆ. ಈ ಗಿಡ ತುಂಬ ಕ್ಲೀನಾಗಿ ನೀರನ್ನು ಇಟ್ಕೊಳ್ಳುತ್ತೆ ನೋಡಿ. ಇಲ್ಲೆಲ್ಲ ನೋಡ್ಬೋದು ನೀವು ಎಷ್ಟು ಕ್ಲೀನಾಗಿದೆ ನೀರು ಅಂತೇಳಿ. ಹಾಗೆಯೇ ಇದಕ್ಕೆ ಫರ್ಟಿಲೈಸರ್ ಕೊಡಬೇಕಾ ಚೆನ್ನಾಗಿ ಇಷ್ಟೆಲ್ಲ ಗ್ರೋತ್ ಆಗಬೇಕಾದ್ರೆ ಅಂತ ನಿಮ್ಗೆ ಅನ್ನಿಸ್ಬೋದು. ತುಂಬ ಫರ್ಟಿಲೈಸರ್ ಏನು ನಾನು ಕೊಡಲ್ಲ ಇದಕ್ಕೆ. ನಾವು ಎಲ್ಲ ಗಿಡಗಳಿಗೆ ಹಾಕುವಾಗ ನಾವು ಸ್ವಲ್ಪ ಸಗಣಿ ನೀರನ್ನು ಈ ಥರ ಹಾಕ್ತೀನಿ ಅಷ್ಟೇ. ಸ್ವಲ್ಪ ಸಗಣಿ ನೀರು ಕೊಟ್ಟರೆ ಗಿಡ ಚೆನ್ನಾಗಿ ಬರುತ್ತೆ ಅಷ್ಟೇ. ಇದು ಇದರ ಫರ್ಟಿ ಇದ್ರ ಫರ್ಟಿಲೈಸರು ಸ್ವಲ್ಪ ಸಗಣಿ ನೀರು ಅಷ್ಟೇ. ಯೂರಿಯಾವನ್ನು ಹಾಕ್ತಾರೆ, ಯೂರಿಯಾ ಎಲ್ಲ ಹಾಕಿದ್ರೆ ದೊಡ್ಡ ದೊಡ್ಡದಾಗಿ ಬೆಳ್ಕೊಳ್ಳುತ್ತೆ ಅಂತೇಳಿ ನಾನು ಹಾಕಲ್ಲ, ಬರೀ ಸಗಣಿ ನೀರಷ್ಟೇ ಈ ಗಿಡಕ್ಕೆ ನಾನು ಕೊಡೋವಂಥದ್ದು. ಈ ಗಿಡಗಳನ್ನು ನಾನು ಎಲ್ಲಿಂದ ತಂದಿದ್ದೀನಿ ಅಂತ ಕೆಲವ್ರ ಪ್ರಶ್ನೆ. ನಾನು ತಂದಿರೋ ಅಂಥದ್ದು ಮುಡುಕ್ತೆರೆ ಇದೆಯಲ್ಲ, ನಮ್ಮೂರ ಹತ್ರ ಮುಡುಕ್ತೆರೆ ಇದೆ, ಆ ಮುಡುಕ್ತೆರೆ ಹೊಳೆನಲ್ಲಿ ಈ ಗಿಡಗಳು ಸಿಕ್ಕಿರೋ ಅಂಥದ್ದು. ತರುವಾಗ ನೋಡಿ ಹೀಗೆ ಇರ್ತದೆ, ಹೀಗಿರ್ತವೆ. ಆದರೆ ಇವನ್ನ ನಮ್ಮ ಮನೆಗೆ ಬಂದು ವರ್ಷಾನುಗಟ್ಟಲೆ ಬೆಳೆದ ನಂತರ ಇವು ಇಷ್ಟು ಫ್ಲವರ್ ಫ್ಲವರ್ ಆಗಿ ಕಾಣಿಸೋಷ್ಟು ಚೆನ್ನಾಗಿ ಆಗಿರ್ತವೆ. ತರುವಾಗ ಸ್ವಲ್ಪ ಶೇಪ್ಲೆಸ್ ಅನ್ನಿಸ್ಬೋದು, ಆದರೆ ತಂದು ಬೆಳೆಸಿದ ನಂತರ ನೋಡಿ ಹೀಗೆ ಆಗ್ತವೆ. ನೋಡಿ ಇಷ್ಟೊಂದು ಬೇಬಿ ಪ್ಲ್ಯಾಂಟ್ಸ್ ಆಟೋಮೆಟಿಕ್ಕಾಗಿ ಅದರಲ್ಲೇ ಉತ್ಪತ್ತಿ ಆಗುತ್ತೆ, ಬೆಳೀತವೆ, ಎಷ್ಟು ಫಾಸ್ಟ್ ಗ್ರೋತ್ ಆಗಿ ಬೆಳೀತವೆ. ಆಸಕ್ತಿ ಇರೋರು ಹೊಳೆಗಳಲ್ಲಿ ಕೆರೆಗಳಲ್ಲಿ ಹುಡುಕಿ, ಈಗಂತೂ ಸಿಗ್ತಾಯಿದೆ ಸುಮಾರು ಹೊಳೆ ಕೆರೆಯಲ್ಲಿ ನಾನೇ ನೋಡಿ ನೋಡಿ ಬಂದಿದ್ದೀನಿ. ಎಲ್ಲರೂ ಬೆಳೆಸಿ ಮನೆಯ ಸೌಂದರ್ಯವನ್ನು, ಗಾರ್ಡನ್ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚು ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.